ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಎಲ್ಲ ಅಭಿಮಾನಿಗಳಿಗೂ ಹಾಗೂ ನನ್ನನ್ನು ಈ ಒಂದು ವಿಡಿಯೋದಲ್ಲಿ ವಾಚ್ ಮಾಡ್ತಿರುವಂಥ ಎಲ್ಲ ನನ್ನ ಕುಟುಂಬದ ಸದಸ್ಯರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಎಂಟನೇ ವೇತನ, ಎಲ್ಲರಿಗೂ ನಾನು ತುಟ್ಟಿ ಭತ್ಯೆ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದಾಗ ಎಲ್ಲರೂ ಕೂಡ ಮೆಚ್ಚುಗೆನ ವ್ಯಕ್ತಪಡಿಸಿ, ಅದೇ ರೀತಿ ಕೂಡ ಈ ವಿಡಿಯೋಗೂ ಕೂಡ ಮೆಚ್ಚುಗೆನ ವ್ಯಕ್ತಪಡಿಸಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏಟ್ತ್ ಪೇ ಕಮಿಷನ್ ಜನವರಿ ಒಂದರಿಂದ ಎಂಟನೇ ವೇತನ ಆಯೋಗ ಜಾರಿ, ಸರ್ಕಾರಿ ನೌಕರ ವೇತನದಲ್ಲಿ ಭಾರಿ ಹೆಚ್ಚಳ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮುಗಿಲಿಕ್ಕೆ ಈಗ ಕೆಲವೇ ದಿನಗಳು ಬಾಕಿ ಇವೆ. ಇವತ್ತು ನೋಡಿದರೆ ಇಪ್ಪತ್ತೆಂಟು, ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂರೇ ದಿನ ಬಾಕಿ ಇದೆ. ವೇಳೆ ಈಗ ಏಳನೇ ವೇತನ ಆಯೋಗ ಅವಧಿ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಗೊಳ್ಳುತ್ತಿದೆ. ಎಂಟನೇ ವೇತನ ಆಯೋಗವು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ದೇಶದಲ್ಲಿ ಜಾರಿಗೆ ಬರುವ ನಿರೀಕ್ಷೆ ಇದೆ. ಇದರಿಂದ ಕೇಂದ್ರ ಸರ್ಕಾರ ನೌಕರರು ಭಾರಿ ವೇತನ ಹೆಚ್ಚಳವನ್ನು ಪಡೆಯಲಿದ್ದಾರೆ ಅಂತ ಹೇಳ್ಬೋದು. ಎಂಟನೇ ವೇತನ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತಾರರಿಂದ ದೇಶದಲ್ಲಿ ಜಾರಿಗೆ ಬರುವ ನಿರೀಕ್ಷೆ ಇದೆ. ಎರಡು ಸಾವಿರದ ಹದಿನಾರು ಜನವರಿಯಲ್ಲಿ ಜಾರಿಗೆ ಬಂದಿರುವ ಏಳನೇ ವೇತನ ಆಯೋಗ ಈಗ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕೃತವಾಗಿ ಮುಕ್ತಾಯಗೊಳ್ಳಲಿದೆ. ಈ ವರ್ಷದ ಅಕ್ಟೋಬರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸಚಿವ ಸಂಪುಟ ವೇ ಸಂಪುಟವು ಎಂಟನೇ ವೇತನ ಆಯೋಗ ರಚನೆಗೆ ಅನುಮತಿ ನೀಡಿದೆ. ಈಗಾಗಲೇ ತಜ್ಞರು ಎಂಟನೇ ವೇತನ ಆಯೋಗದ ಅಡಿಯಲ್ಲಿ ಹೊಸ ವೇತನ ರಚನೆ ಜನವರಿ ಒಂದರಿಂದ ಜಾರಿಗೆ ಬರುವ ಎಂದು ಹೇಳಿದ್ದಾರೆ. ಆದಾಗ್ಯೂ ನಿಜವಾದ ವೇತನ ಪರಿಷ್ಕರಣೆ ಮತ್ತು ಬಾಕಿ ಪಾವತಿಗಳನ್ನು ಸ್ವೀಕರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಎನ್ನಲಾಗಿದೆ. ಒಂದು ವೇಳೆ ಆಯೋಗವು ಅನುಷ್ಠಾನಗೊಂಡರೆ ಸಂಬಳ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಈಗ ನೌಕರರ ಸಂಬಳ ಎಷ್ಟು ಹೆಚ್ಚಾಗುತ್ತದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಸಂಬಳವನ್ನು ನಿರ್ಧರಿಸಲು ಬಳಸುವ ಫಿಟ್ಮೆಂಟ್ ಅಂಶವು ಟೂ ಪಾಯಿಂಟ್ ಫೋರ್ ಮತ್ತು ತ್ರೀ ಪಾಯಿಂಟ್ ಜೀರೋ ನಡುವೆ ಇರಬಹುದು ಎಂದು ಅಂದಾಜಿಸಲಾಗಿದೆ. ಈ ಸಂದರ್ಭದಲ್ಲಿ ಹದಿನೆಂಟು ಸಾವಿರ ರೂಪಾಯಿಗಳ ಮೂಲ ವೇತನ ಹೊಂದಿರುವ ಲೆವೆಲ್ ಒಂದು ಒನ್ ಲೆವೆಲ್ ಒನ್ ಉದ್ಯೋಗಿಯ ಸಂಬಳ ನಲವತ್ತ್ಮೂರು ಸಾವಿರದ ಎರಡು ನೂರು ರೂಪಾಯಿಗಳಿಗೆ ಹೆಚ್ಚಾಗುವುದು ಎನ್ನಲಾಗಿದೆ ಅಂತ ಹೇಳ್ತಾ, ಈ ಒಂದು ತುಟ್ಟಿ ಭತ್ಯೆ ಹೆಚ್ಚಳ ನಿಮಗೂ ಕೂಡ ಒಂದು ಒಳ್ಳೆಯ ವಿಷಯದ ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.